ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐಬಿ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರ ನೇತೃತ್ವದಲ್ಲಿ ಅಲೆಮಾರಿ ಐವತ್ತೊಂಬತ್ತು ಜಾತಿಗಳಿಗೆ ಶೇಕಡ ಒಂದರಷ್ಟು ಮೀಸಲಾತಿಗೆ ಆಗ್ರಹಿಸಿ ಇಂದು ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನೆ ಹಾಗೂ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಅಲೆಮಾರಿ ಜಾತಿಗಳಿಗೆ ಮೀಸಲಾತಿಯಲ್ಲಿ ಅನ್ಯಾಯ ಆಗಿರುವುದನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿ ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತರಾದ ರಾಕೇಶ್ ಕುಮಾರ್ ರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಹೋರಾಟಕ್ಕೆ ಅಲೆಮಾರಿಗಳ ಬೇಕೇ ಬೇಕು, ಬೇಕೇ ಬೇಕು.
ಐವತ್ತೊಂಬತ್ತು ಅಲೆಮಾರಿಗಳಿಗೆ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ತೀರ ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನು ಪ್ರತಿಭಟಿಸಿ ಇಂದು ದಾಸಂಸ ಜಿಲ್ಲಾಧ್ಯಕ್ಷರಾದ ಜಿ ಸುಬ್ರಹ್ಮಣ್ಯವರು, ಹಿರಿಯ ದಲಿತ ಮುಖಂಡರಾದ ಮುನ್ ಬಿ ಆರ್ ಮುನ್ರಾಜುರವರು, ಮತ್ತೊಬ್ಬ ಹಿರಿಯ ಮುಖಂಡರಾದ ಮುತ್ತರಾಜುರವರು, ಎಚ್ ಟಿ ಮೂಡ್ಲೈನವರು, ಚಾವಡಿ ಲೋಕೇಶ್ವರವರು, ಅಲೆಮಾರಿ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳು ಆದಿಲ್ ಪಾಷ ಅವರು, ಲೋಹಿತ್ರವರು, ರಂಜಿತ್ ಅವರು, ಇನ್ನೂ ಅನೇಕ ಮುಖಂಡರುಗಳು ಇಲ್ಲಿ ಪಾಲ್ಗೊಂಡಿದ್ದಾರೆ. ಈ ದಿನ ನಾವು ಇಡೀ ರಾಜ್ಯದಾದ್ಯಂತ ಅಲೆಮಾರಿಗಳಿಗೆ ಪ್ರತ್ಯೇಕ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನಾ ಪ್ರದರ್ಶನವನ್ನು ಮಾಡೋದ್ರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಆಯಾ ದಲಿತ ಸಂಘರ್ಷ ಸಮಿತಿ, ಆರ್ ಪಿ ಐ ಬಿ ಮತ್ತು ಅಲೆಮಾರಿ ಸಂಘಟನೆಗಳು ಎಲ್ಲ ಒಟ್ಟಿಗೆ ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿಗಳನ್ನು ಕೊಡೋದ್ರ ಮೂಲಕ ಮುಖ್ಯಮಂತ್ರಿಗಳಿಗೆ, ರಾಷ್ಟ್ರಪತಿಗೆ, ಪ್ರಧಾನಮಂತ್ರಿಗಳಿಗೆ, ರಾಜ್ಯಪಾಲರಿಗೆ ಮನವಿಯನ್ನು ಮುಗ್ ಜಿಲ್ಲಾಧಿಕಾರಿಗಳ ಮೂಲಕ ರವಾನಿಸ್ತಾ ಇದ್ದೇವೆ. ಇವತ್ತು ಕೂಡಲೇ ಅಲೆಮಾರಿಗಳಿಗೆ ಶೇಕಡ ಒಂದರಷ್ಟು ಪ್ರತ್ಯೇಕ ಮೀಸಲಾತಿಯನ್ನು ಕೊಡಬೇಕು, ಇಲ್ಲದೆ ಹೋದರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನೋ ಮಾತನ್ನು ನಾವು ದಲಿತ ಸಂಘರ್ಷ ಸಮಿತಿಯಿಂದ, ಆರ್ ಪಿ ಐ ಬಿಯಿಂದ, ಅನೇಕ ಸಂಘಟನೆಗಳಿಂದ ಇವತ್ತು ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಏನು ಅಲೆಮಾರಿಗಳು ತೀರಾ ಬಡವರು, ಕಾಡಲ್ಲಿ ವಾಸ ಮಾಡ್ತಾ ಇದ್ದಾರೆ. ಬೀದಿ ಬದಿಗಳಲ್ಲಿ ಶೆಡ್ಗಳು ಹಾಕ್ಕೊಂಡು ಶೆಡ್ಡು ಗತಿ ಇಲ್ದಂಗೆ ಅವ್ರು ವಾಸ ಮಾಡ್ತಾ ಇದ್ದಾರೆ.
ಅಲೆಮಾರಿಗಳ ನಲವತ್ತೊಂಬ ನಲವತ್ತು ಜಾತಿಗಳು ಸರ್ಕಾರ ಕೊಡಮಾಡಿದ ಪ್ರಬುದ್ಧ ಮತ್ತು ವಿದ್ಯಾಸಿರಿ ಯೋಜನೆಗಳಲ್ಲಿ ಯಾವುದೇ ಸೌಲಭ್ಯವನ್ನು ಪಡೆದಂಥ ನಲವತ್ತು ಜಾತಿಗಳಿದ್ದಾವೆ. M B B S engineering ಪಡೆದಂತಹ ಒಬ್ಬ engineer M B B S M B A ಮಾಡಿದಂತಹ ನಲವತ್ತು ಜಾತಿಗಳಿದ್ದಾವೆ. ಗ್ರಾಮ ಪಂಚಾಯಿತಿ ಸದಸ್ಯ ಕೂಡ ಆಗದಂತಹ ನಲವತ್ತೊಂದು ಜಾತಿಗಳಿದ್ದಾವೆ. ಸರ್ಕಾರದ ಯಾವುದೇ ಸೌಲಭ್ಯವನ್ನು ಪಡೆದಂಥ ಹನ್ನೆರಡು ಜಾತಿಗಳು ಅಲೆಮಾರಿಗಳಲ್ಲಿ ಇದ್ದಾವೆ. ಒಬ್ಬ M L A M P ಕೂಡ ಆಗಿಲ್ಲ. ಪರಿಶಿಷ್ಟ ಜಾತಿಯಲ್ಲಿ ತೊಂಬತ್ತೊಂಬತ್ತು ಜಾತಿಗಳು ಎಂ ಎಂ ಪಿ ಆಗಿಲ್ಲ ಇದುವರೆಗೂ. ಇಂಥ ಒಂದು ಅಸಮಾನತೆಯ ಸ್ಥಿತಿನಲ್ಲಿ ಇರಬೇಕಾದ್ರೆ ಸುಪ್ರೀಂ ಕೋರ್ಟು ಕೊಟ್ಟಂಥ ತೀರ್ಪೇನಿದೆ, ಏಳು ಜನರ ನ್ಯಾಯಾಧೀಶರ ತೀರ್ಪು, ಆ ತೀರ್ಪಿನ ಅನ್ವಯ ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿದರು. ಗೌರವಾನ್ವಿತ ನಾಗಮೋಹನ್ ದಾಸ್ರವರು ವೈಜ್ಞಾನಿಕವಾಗಿ ತನಿಖೆಯನ್ನು ಮಾಡಿ ಸರ್ವೆಯನ್ನು ಮಾಡಿ ಇಡೀ ರಾಜ್ಯಾದ್ಯಂತ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟರು. ಅವರ ಕೊಟ್ಟಂಥ ವರದಿ ಏನಿದೆ, ಆ ವರದಿಯನ್ನು ಸರ್ಕಾರ ಸಂಪೂರ್ಣವಾಗಿ ಪರಿಷ್ಕರಿಸಿ ಅದನ್ನು ಪರಾಮರ್ಶೆ ಮಾಡಿ ನಾಗಮೋಹನ್ ದಾಸ್ ಆಯೋಗದ ವರದಿಗೆ ಕವಡೆ ಕಾಸಿನಷ್ಟು ಕಿಮ್ಮತ್ತನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕೊಡದೇನೆ ಮೂರು ವರ್ಗಗಳನ್ನಾಗಿ ಮಾಡಿದರು. ನಾಗಮೋಹನ್ ದಾಸ್ ಅವರವರು ಐದು ಪ್ರವರ್ಗವನ್ನು ಮಾಡಿದರೆ ಇವರು ಮೂರು ಪ್ರವರ್ಗವನ್ನು ಮಾಡಿ ಕೆಲವು ಬಲಾಢ್ಯ ಜಾತಿಗಳು, ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಬಲಾಢ್ಯ ಜಾತಿಗಳು ಬೀಸುವಂಥ ದೊಣ್ಣೆ ಪೆಟ್ಟಿಗೆ ತಪ್ಪಿಸ್ಕೊಳಕ್ಕೋಸ್ಕರ ಸನ್ಮಾನ್ಯ ಸಿದ್ದರಾಮಯ್ಯರ ಸರ್ಕಾರ ಅಲಮಾರಿಗಳನ್ನು ಮೂರನೇ ಗುಂಪಿಗೆ, ಸಿ ಗುಂಪಿಗೆ, ಅಂದರೆ ಬಹಳ ಮುಂದುವರೆದ ಜಾತಿಗಳ ಗುಂಪಿಗೆ ಈ ಅಲಮಾರಿಗಳನ್ನು ಸೇರಿಸಿದ್ದಾರೆ. ಆ ಆ ಗುಂಪಲ್ಲಿ ಒಂದು ಸಣ್ಣ ಸೌಲಭ್ಯ ಕೂಡ ಪಡ್ಕೊಳಕ್ಕಾಗಲ್ಲ, ಯಾಕಂದರೆ ಪ್ರಭಾವಿ ಜಾತಿಗಳಿದಾವಲ್ಲಿ. ಅಂದರೆ ಸುಪ್ರೀಂ ಕೋರ್ಟು ಏನು ಡಾಟಾ ಸಂಗ್ರಹಿಸಿ ನೀವು ವರ್ಗೀಕರಣ ಮಾಡಬೇಕು ಅಂತ ಹೇಳಿತ್ತು, ಅದನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದ್ದಾರೆ. ಅದು ಕಂಟೆಂಪ್ಟ್ ಕೋರ್ಟ್ ಆಗುತ್ತೆ. ಸುಪ್ರೀಂ ಕೋರ್ಟು ಏನು ಹಿಂದುಳಿದಿರುವಿಕೆಯಲ್ಲಿ ಹಿಂದುಳಿದಿರುವಿಕೆಯನ್ನು ಗುರುತಿಸಿ ಅಂತ ಹೇಳಿದರೆ ಇವರು ಮುಂದುವರೆದ ಜಾತಿಗಳನ್ನು ಮಾಡಿದ್ದಾರೆ, ಸಮಾನ ಜಾತಿಗಳೊಟ್ಟಿಗೆ ಅಸಮಾನ ಜಾತಿಗಳನ್ನು ಸೇರಿಸಿದ್ದಾರೆ. ಆದ್ದರಿಂದ ಡೆಲ್ಲಿಲೂ ಕೂಡ ಇವತ್ತು ಅಲೆಮಾರಿಗಳು ಧರಣಿಯನ್ನು ನಡೆಸ್ತಾ ಇದ್ದಾರೆ. ಅಲ್ಲೂ ಕೂಡ ಧರಣಿಯನ್ನು ನಾವು ಮಾಡಿದ್ದೇವೆ. ಇಲ್ಲೂ ಕೂಡ ನಾವು ಇಲ್ಲಿ ಈಗಾಗಲೇ ಅರವತ್ತು ಐದು ಹೆಚ್ಚು ದಿನ ಆಗಿದೆ ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ಧರಣಿಯನ್ನು ಕೂತು. ಸರ್ಕಾರ ಇತ್ತ ಗಮನನೇ ಕೊಟ್ಟಿಲ್ಲ, ಒಬ್ಬ ಅಧಿಕಾರಿ ಕೂಡ ಇಲ್ಲಿ ಬಂದೋಗಿಲ್ಲ, ತೀವ್ರ ನಿರ್ಲಕ್ಷ್ಯತೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಏನು ನಾನು ಅಹಿಂದ ನಾಯಕ, ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಹೇಳ್ತಾರೆ, ಹಂಗಾರೆ ಅಲೆಮಾರಿಗಳಿಗೆ ನೀವು ಸಾಮಾಜಿಕ ನ್ಯಾಯ ಕೊಡಲ್ವಾ ಸ್ವಾಮಿ? ಸಿದ್ದರಾಮಯ್ಯನವರು ಪರಿಶಿಷ್ಟ ಜಾತಿಯವರ ಹಣ S C S P T S P ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಏನು ಮೂರು ವರ್ಷದಲ್ಲಿ ಅವರು ಎರಡು ವರ್ಷದ ಅವಧಿಯಲ್ಲಿ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಂದು ಸಾವಿರದ ನೂರ ಹದಿನಾಲ್ಕು ಕೋಟಿ ಹಣವನ್ನು ಐದು ಗ್ಯಾರಂಟಿಗೆ ಹಾಕಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕೋಟಿ ಪರಿಶಿಷ್ಟ ಜಾತಿಯನ್ನು ಐದು ಗ್ಯಾರಂಟಿಗೆ ಹಾಕ್ಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಈ ವರ್ಷದ ಸಾಲಿನಲ್ಲಿ ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿ ಪರಿಶಿಷ್ಟ ಜಾತಿಯರ ಅಭಿವೃದ್ಧಿ ಹಣವನ್ನು ಐದು ಗ್ಯಾರಂಟಿಗೆ, ರಸ್ತೆಗೆ, ಮೇಲ್ಸೇತುವೆಗೆ ಹಣವನ್ನು ಹಾಕೊಂಡಿದ್ದಾರೆ. ಒಟ್ಟು ಅವರು ದುರುಪಯೋಗ ಮಾಡ್ಕೊಂಡ್ರು ಹಣ ಅಂತ ಪರಿಶಿಷ್ಟ ಜಾತಿಯವರು ಹಣ ಬರೀ ಎರಡೂವರೆ ವರ್ಷದಲ್ಲಿ ಇಪ್ಪತ್ತೇಳು ಸಾವಿರದ ಇನ್ನೂರ ತೊಂಬತ್ತಾರು ಕೋಟಿ. ಇದು ಏನು ನೀವು ಪರಿಶಿಷ್ಟ ಜಾತಿಯವ್ರನ್ನ ನಡೆಸ್ಕೊಳ್ಳೋ ರೀತಿನೇ ಇದು? ಪಿ ಟಿ ಸಿ ಎಲ್ ಕಾಯ್ದೆನ ನೀವು ತಿದ್ದುಪಡಿ ಮಾಡಿಲ್ಲ, ಮತ್ತು ಈಗ ಏನು ವರ್ಗೀಕರಣ ಮಾಡ್ತೀವಿ ಅಂತ ಸುಮ್ಮನೆ ನೀವು ಕಾಗದದ ಮೇಲೆ ಮಾಡಿದ್ದೀರಾ. ಆದರೆ ನೇರ ನೇಮಕಾತಿಗಳು ಏನು ನಡೀತಾ ಇಲ್ಲ, ಬಡ್ತಿ ಬ್ಯಾಕ್ಲಾಗ್ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ. ಪರಿಶಿಷ್ಟ ಜಾತಿಯವರಿಗೆ ಏನು ನೀವು ಕ್ಯಾಟ್ ಸರ್ಟಿಫಿಕೇಟ್ಗಳು ಕೊಡಬೇಕು, ಇವತ್ತು ಕೊಡ್ತಾ ಇಲ್ಲ ಯಾವುದನ್ನು. ಅಂದರೆ ಮೀಸಲಾತಿ ವರ್ಗೀಕರಣ ಅಡಿಕಾಕ್ಯಂಗೆ ಕೂತಿದ್ದಾರೆ, ಬರೀ ಕಾಗದದ ಮೇಲೆ ಮಾಡಿದ್ದಾರೆ ವಿನ ಯಾವುದೇ ಪ್ರಕ್ರಿಯೆಗಳು ಆರಂಭ ಆಗಿಲ್ಲ. ಯಾವುದೇ ಸ ಸರ್ಕಾರದ ಯಾವುದೇ ಇಲಾಖೆಯಲ್ಲಿ ಬಡ್ತಿ ಮತ್ತು ಬ್ಯಾಕ್ಲಾಗ್ ಹುದ್ದೆನ ನೀವು ಭರ್ತಿ ಮಾಡ್ತಾ ಇಲ್ಲ. ಈ ರೀತಿ ಅನ್ಯಾಯವನ್ನು, ವಂಚನೆಯನ್ನು ಸ ಸಿದ್ದರಾಮಯ್ಯನವರು ಸರ್ಕಾರ ಮಾಡ್ತಾ ಇದೆ. ಇದು ಬಡವರ ಪರವಾಗಿ, ಬಡವರ ವಿರುದ್ಧವಾಗಿ, ಶ್ರೀಮಂತರ ಪರವಾಗಿ ಒಂದು ಮೃದು ಕೋಮುವಾದಿ ಸರ್ಕಾರವಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಹೋಗ್ತಾ ಇದೆ. ಜೊತೆಗೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಅವರು ಸಾಮಾಜಿಕ ಏನು ಸಾಮಾಜಿಕ ನ್ಯಾಯ, ಸಮಾಜವಾದ ಅಂತಾರಲ್ಲ, ಇದು ಸಂಪೂರ್ಣ ಬದಲಾಗಿಬಿಟ್ಟಿದ್ದಾರೆ. ಇದೇ ಪ್ರಕ್ರಿಯೆ ಸಿದ್ದರಾಮಯ್ಯನವ್ರ ಸರ್ಕಾರ ಮುಂದುವರೆದ್ರೆ ಮುಂದಿನ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ನೆಲ ಕಚ್ಚೋತದೆ ಅನ್ನೋ ಮಾತು ಎರಡು ಮಾತಿಲ್ಲ, ಬದಲು ಮಾತಿಲ್ಲ ಅನ್ನೋ ಹೇಳೋದ್ರ ಮೂಲಕ ನೀವು ಏನು ಪರಿಶಿಷ್ಟ ಜಾತಿಯವರಿಗೆ ನೂರೊಂದು ಜಾತಿಗಳಿಗೆ ನ್ಯಾಯವನ್ನು ಕೊಡಬೇಕಾಯಿತು. ನೂರೊಂದು ಜಾತಿಗಳ ಪರವಾಗೂ ಇಲ್ಲ, ಹಿಂದುಳಿದ ಜಾತಿಯ ಪರವಾಗೂ ಇಲ್ಲ, ಅಲ್ಪಸಂಖ್ಯಾತರ ಪರವಾರು ಪರವಾಗೂ ಇಲ್ಲ, ಶೋಷಿತರ ಪರವಾಗಿಲ್ಲ. ಒಟ್ಟಾರೆ ನೀವು ಬರೀ ಕೋಮುವಾದಿಯಾಗಿ ಬದಲಾಗ್ಬಿಟ್ಟಿದ್ದೀರಿ.
ಮತ್ತೆ ಸಾಮಾಜಿಕ ವಿರೋಧಿಯಾಗಿ ಬದಲಾಗಿಬಿಟ್ಟಿದ್ದೀರಿ. ಏಕ್ ಬೇಕಾದಷ್ಟು ಅಂಕಿಅಂಶಗಳಿದಾವೆ ಕೊಡೋದಕ್ಕೆ, ಬೇಕಾದಷ್ಟು ಅಂಕಿಅಂಶಗಳಿದಾವೆ. ಡೆಲ್ಲಿನಲ್ಲಿ ಉಯ್ಯೋ ಮಳೆನೆಲ್ಲ ಅಲೆಮಾರಿಗಳು ಧರಣಿಯನ್ನು ಕೂಡ್ತಾ ಇದ್ರು, ಕೂತಿದ್ರು. ಅಲ್ಲಿ ನಾವು ಎಲ್ಲ ಅಲ್ಲೆಲ್ಲ ಭಾಗವಹಿಸಿದ್ವಿ. ಅಲ್ಲಿ ನೀವು ನೋಡ್ಬೇಕಲ್ಲಿ ಅವ್ರ ಸಂಕಷ್ಟವನ್ನು. ಅವ್ರ ಕಡೆ ತಿರುಗುನು ಕೂಡ ರಾಹುಲ್ ಗಾಂಧಿ ಅವ್ರು ನೋಡಿಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವ್ರು ನೋಡಿಲ್ಲ, ಕಾಂಗ್ರೆಸ್ ಯಾವುದೇ ಮುಖಂಡರು ಮತ್ತು ಎಂ ಪಿ ಎಮ್ ಎಲ್ ಎಗಳು ಅಲೆಮಾರಿಗಳ ನೆರವಿಗೆ ಬಂದಿಲ್ಲ. ಇದು ಅತ್ಯಂತ ಅತ್ಯಂತ ಕನಿಷ್ಠ ಮತ್ತು ನಿಕೃಷ್ಟ ನೀಚ ಒಂದು ನಡತೆ.
ಏ, ರಾಜಕೀಯ ಮಾಡೋದು ಬೇಕಾಗಿಲ್ಲ ಇಲ್ಲಿ. ಅವ್ರು ಮಾತಾಡ್ತಿದ್ದಾರೆ ಅದನ್ನೇ. ನೀನು ನೋವಿದ್ರೆ ಬೇರೆ ಕಡೆ ಮಾಡ್ಕೊ, ಗೊತ್ತಾಯ್ತಾ?
ಆ ಕಾರಣದಿಂದ ನಾವು ಏನು ಸಿದ್ದರಾಮಯ್ಯನವ್ರನ್ನ ಮನವಿ ಮಾಡೋದು, ಕೂಡಲೇ ಅಲೆಮಾರಿಗಳಿಗೆ ಶೇಕಡ ಒಂದರಷ್ಟು ಪ್ರತ್ಯೇಕ ಮೀಸಲಾತಿಯನ್ನು ಕೊಡಬೇಕು. ಅವರಲ್ಲಿ ಇಂಜಿನಿಯರ್ ಆಗಿ ಬರ್ಬೇಕು, ಪಾಪ ಓ ಡಾಕ್ಟ್ರಾಗಿ ಬರಬೇಕು, ಮತ್ತು ಅಧಿಕಾರಿಗಳಾಗಿ ಬರಬೇಕು. ಒಬ್ಬರೇ ಒಬ್ಬ ವಿಲೇಜ್ ಅಕೌಂಟೆಂಟ್ ಆ ಜಾತಿಲಿಲ್ಲ ಅಂದರೆ ನಾಚಿಕೆ ಆಗ್ಬೇಕ್ರಿ ನಿಮ್ಮ ಸರ್ಕಾರಕ್ಕೆ. ಒಬ್ಬರೇ B M E M P M P M L A ಇಲ್ಲ ಅಂದರೆ ಸರ್ಕಾರ ಬಂದು ಏನು ಎಪ್ಪತ್ತೈದು ವರ್ಷಗಳು ಸಂವಿಧಾನ ಜಾರಿಯಾಗಿ ಒಬ್ಬರೇ ಒಬ್ಬ ಎಮ್ ಎಲ್ ಎ, ಒಬ್ಬ ಪಂಚಾಯತಿ ಸದಸ್ಯ, ಒಬ್ಬ ಕಾರ್ಪೊರೇಟ್ರು ಅಲೆಮಾರಿ ಜಾತಿನಲ್ಲಿ ಇಲ್ಲ ಅಂದರೆ ನಿಮಗೆ ನಾಚಿಕೆ ಆಗಬೇಕು ಸಾಮಾಜಿಕ ನ್ಯಾಯ ಅಂತ ಹೇಳೋದಕ್ಕೆ. ಮತ್ತು ವಿರೋಧ ಪಕ್ಷಗಳೇನಿದ್ದಾವೆ, ನಿಮ್ಗೆ ಏನಾಗಿದ್ದಾರೆ? ಜೊತೆಗೆ ಪರಿಶಿಷ್ಟ ಜಾತಿಲಿರ್ತಕ್ಕಂಥ ಎಮ್ ಎಲ್ ಎಗಳು, ಎಂ ಪಿಗಳು ಮತ್ತು ಪರಿಶಿಷ್ಟ ಜಾತಿಯವ್ರ ಪರವಾಗಿ ಮಾತಾಡ್ತಾರಂತ ಎಮ್ ಎಲ್ ಎ ಎಂ ಪಿಗಳು, ಸಂವಿಧಾನದ ಫಲಾನುಭವಿಗಳು ನಿಮ್ಮ ಗಂಟ್ಲಿಗೆ ಲಕ್ ಹೊಡೆದಿದ್ದಾರೇನೆ? ನಿಮ್ಮ ಗಂಟ್ಲಿಗೆ ಗುಂಡು ಜಡ್ದಿದ್ದಾರಾ? ಏನಾಗಿದೆ ನಿಮಗೆ ರೋಗ? ಬಡವರ ಪರವಾಗಿ ಮಾತಾಡಿ, ಅಲೆಮಾರಿಗಳ ಪರವಾಗಿ ಮಾತಾಡಿ. ಇವರು ಮಳೆಯೋ ಮಳೆಯಲ್ಲಿ ಬಿಸಿಲಿನಲ್ಲಿ ಅನ್ನ ಆಹಾರಗಳಿಲ್ದಲೇ ಧರಣಿ ಕೂತಿದ್ದಾರೆ. ಇಲ್ಲಿ ಯಾವ ಸಾಮಾಜಿಕ ನ್ಯಾಯಗಳು ಹೇಳ್ತಾರೆ? ದಲಿತ ಸಂಘಟನೆಯಲ್ಲಿರ್ತಕ್ಕಂಥ ಅನೇಕ ದಲಿತ ಸಂಘಟನೆಗಳು ಸಿದ್ದರಾಮಯ್ಯನವ್ರಿಗೆ ಪರಾಕ್ ಆಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಪ್ರಾಯೋಜಿತ ಕೆಲವು ದಲಿತ ಸಂಘಟನೆಗಳಾಗಿದ್ದಾವೆ. ದಲಿತ ಸಂಘಟನೆಗಳನ್ನೇ ಒಡೆದು ಸಿದ್ದರಾಮಯ್ಯನವರು ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಮುಖ್ಯಮಂತ್ರಿ ಆಗಿದ್ದೀರಿ? ಎರಡು ಅವಧಿಗೆ ಮುಖ್ಯಮಂತ್ರಿ ಆಗಿದ್ದೀರಾ. ಬಿ ಜೆ ಪಿ ಕಾಂಗ್ರೆಸ್ ಎರಡೂ ಕೂಡ ಮೋಸ ಮಾಡಿದ್ದಾವೆ. ಎರಡೂವರೆ ಲಕ್ಷ ಕೋಟಿ ಪರಿಶಿಷ್ಟ ಜಾತಿ ಹಣವನ್ನು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಸರ್ಕಾರ ಹತ್ತು ವರ್ಷಗಳಲ್ಲಿ ನುಂಗಾಕಿದ್ದಾರೆ, ದುರುಪಯೋಗ ಮಾಡ್ಕೊಂಡಿದ್ದಾರೆ. ಕೊನೆಗೆ ಹುಲಿಗಳ ಸಂರಕ್ಷಣೆ ಕೂಡ ಪರಿಶಿಷ್ಟ ಜಾತಿಯವರ ಹಣವನ್ನು ಬಳಸಿದ್ದಾರೆ. ಹುಲಿ ತಿಂದು ದಷ್ಟಪುಷ್ಟವಾಗಿರಬೇಕು, ಪರಿಶಿಷ್ಟ ಜಾತಿಯವರು ಅನ್ನಾಹಾರ ಇಲ್ಲದೆ ಒಣಗಬೇಕಾ? ಇದು ಈ ರೀತಿಯ ಹೀನ ಸಂಸ್ಕೃತಿ ಮತ್ತು ತುಂಬ ಕೀಳು ಮಟ್ಟದ ರಾಜಕೀಯವನ್ನು ಬಿಡಬೇಕು. ಕೂಡಲೇ ಅಲೆಮಾರಿಗೆ ನ್ಯಾಯ ಕೊಡಬೇಕು. ಅಲೆಮಾರಿಗಳಿಗೆ ನೀವು ನ್ಯಾಯ ಕೊಡದಲ್ಲಿ ಪ್ರತ್ಯೇಕ ಮೀಸಲಾತಿಯನ್ನು ಹೋಗದಲ್ಲೇ ಚುನಾವಣೆಗೆ ಬಂದರೆ ನಿಮ್ಮ ಬಟ್ಟೆಗಳನ್ನು ಹರಿತಾರೆ.
ನೀವು ಕಾರುಗಳನ್ನು ವಾಪಸ್ ಬರೋಕ್ಕಾಗಲ್ಲ. ನೀವು ಯಾವ ಮುಖ ಇಕ್ಕೊಂಡು ಹಳ್ಳಿಗಳಿಗೆ ಬರ್ತೀರಾ ಮತವನ್ನು ಕೇಳೋದಕ್ಕೆ? ಈಗಾಗಲೇ ಪ ಮಹಾನಗರ ಪಾಲಿಕೆ ಚುನಾವಣೆ ಬರ್ತಾ ಇದೆ. ಚುನಾವಣೆಯಲ್ಲಿ ನಿಮ್ಮನ್ನು ಸೋಲಿಸ್ತೇವೆ, ನಿಮ್ಮ ವಿರುದ್ಧ ಮತವನ್ನು ಹಾಕ್ತೇವೆ. ಎಲ್ಲ ಪ S C S T O B ಸಿಗಳು ಎಂಬತ್ತು ಶೇಕಡ ಎಂಬತ್ತೈದರಷ್ಟು ದೇಶದಲ್ಲಿ ನಾವಿದ್ದೇವೆ. ನಮ್ಮ ವಿರುದ್ಧ ಆಡಳಿತವನ್ನು ಮಾಡ್ತಾ ಇದ್ದೀರಿ ಮತ್ತು ದಲಿತ ಹಿಂದುಳಿದವ್ರ ಪರವಾಗಿ ಹೇಳ್ಕೊಂಡವ್ರ ಹೆಸರನ್ನ ಆಡಳಿತವನ್ನು ಮಾಡ್ತಾ ಇದ್ದೀರಲ್ಲ, ಈ ನೀಚ ರಾಜಕೀಯವನ್ನು ನೀವು ಬಿಡಬೇಕು. ಕೂಡಲೇ ಅಲಮಾರಿಗಳ ಒಂದು ನೆರವಿಗೆ ಬರಬೇಕು. ಬರದೆ ಹೋದರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಹಂತ ಹಂತವಾಗಿ ಮಾಡ್ತೇವೆ. ಈ ಅಲಮಾರಿಗಳ ಒಟ್ಟಿಗೆ ನಾವೆಲ್ಲ ದಲಿತ ಸಂಘಟನೆಗಳು ಕೂಡ ಒಗ್ಗಟ್ಟಾಗಿ ಐಕ್ಯವಾಗಿ ಇರ್ತೇವೆ. ಇವತ್ತಿನಿಂದ ಈ ಸಂಘಟನೆ ಮತ್ತು ಈ ಹೋರಾಟ ಮತ್ತಷ್ಟು ಬಲಿಷ್ಠವಾಗಿ ಇಡೀ ರಾಜ್ಯಾದ್ಯಂತ ನಡೀತದೆ. ಇವತ್ತೊಂದು ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಭಾರಿ ದೊಡ್ಡ ಪ್ರತಿಭಟನೆ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.